Varthur Santhosh ಅವರಿಗೆ ಸಿನಿಮಾ ಆಫರ್ಗಳು ಬಂದಿರೋದಂತೂ ಸತ್ಯ. ಯಾಕೆಂದ್ರೆ ವರ್ತೂರ್ ಸಂತೋಷ್ ಅವರು ಕರ್ನಾಟಕದಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಎಷ್ಟು ಲಕ್ಷಾಂತರ ಅಭಿಮಾನಿಗಳು ವರ್ತೂರ್ ಅವರನ್ನ ನೋಡೋಕ್ಕೆ, ಫೋಟೋಸ್ಗಳನ್ನು ತೆಗೆಸ್ಕೊಳ್ಳೋಕೆ ಬರ್ತಿದ್ದಾರೆ. ಅಂಥವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟರೆ ಹೀರೋ ಆದ್ರೆ ಎಷ್ಟರ ಮಟ್ಟಿಗೆ ಜನ ಸಿನಿಮಾ ನೋಡೋದಿಲ್ಲ. ಸೊ ಅನ್ನುವಂಥ ಕಾರಣಕ್ಕೆ ವರ್ತೂರ್ ಅವರಿಗೆ ಸಿನಿಮಾ ಆಫರ್ಗಳು ಬಂದಿದ್ದೆ. ಅದು Thanisha ಅವರ ಜೊತೆ ನಡೆಸಿದ್ರೆ ಇನ್ನ ನೆಕ್ಸ್ಟ್ ಲೆವೆಲ್ ಕ್ಲಿಕ್ ಆಗುತ್ತೆ ಅನ್ನುವಂಥ ಮಾಹಿತಿ ಎಲ್ರಿಗೂ ಕೂಡ ಗೊತ್ತಿದೆ, ವಿಚಾರ ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಹೀಗಾಗಿ Thanisha ಜೊತೆ ನಡೆಸ್ತೀರಾ ಅಂತ ಒಂದು ಆಫರ್ ಕೂಡ ವರ್ತೂರ್ ಸಂತೋಷ್ ಅವರಿಗೆ ಬಂದಿದೆ. ಆದ್ರೆ ವರ್ತೂರ್ ಸಂತೋಷ್ ಅವರಿಗೆ ಆಕ್ಟಿಂಗ್ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ. ಅವರು ಮಾತನಾಡುವಂತ ಶೈಲಿ, ಖಡಕ್ ಮಾತುಗಳು, ನ್ಯಾಚುರಲ್ ಆಗಿ ಮಾತನಾಡುತ್ತಾರೆ. ಅದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅವರ ಒಂದು ನೇರ ಮಾತಿದ್ದಿಲ್ಲ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಆದ್ರೆ ಇಲ್ಲಿಯ ತನಕ ಆಕ್ಟಿಂಗ್ ಫೀಲ್ಡ್ಗಾಗಿ ಅವ್ರಿಗೆ ಅದ್ರ ಬಗ್ಗೆ ಅಷ್ಟಾಗಿ ಏನು ಕೂಡ ಮಾಹಿತಿ ಇಲ್ಲ, ಡ್ಯಾನ್ಸ್ ಕೂಡ ಅಷ್ಟಾಗಿ ಬರೋಲ್ಲ. ಆದ್ರೆ ಮಾತನಾಡೋದನ್ನ ಮಾತ್ರ ಚೆನ್ನಾಗಿ ಮಾತನಾಡ್ತಾರೆ, ಡೈಲಾಗ್ಗಳನ್ನ ಹೊಡಿತಾರೆ. ಅದು ನ್ಯಾಚುರಲ್ ಆಗಿ ಹೊಡಿಯೋದು, ಬೇಕು ಬೇಕು ಅಂತ ಹೊಡಿಯೋದಿಲ್ಲ. ಅಕಸ್ಮಾತ್ ಆಗಿ ಆ ಒಂದು ಟೈಮ್ನಲ್ಲಿ ಮೂಮೆಂಟ್ ಅಲ್ಲಿ ಫ್ಲೋನಲ್ಲಿ ಆ ರೀತಿ ಬರುತ್ತೆ, ಆಗ ಒಂದು ಏನ್ ಮಾಡ್ತಾರೆ ಮಾತನಾಡ್ತಾರೆ. ಸೊ ಅದನ್ನ ಬಿಟ್ಟು ಬೇರೆನೂ ಕೂಡ ಇಲ್ಲ. ವರ್ತೂರ್ ಅವರಿಗೆ ನಟನೆ ಮಾಡಿ ಅಂತ ಕೂಡ ಚಾನ್ಸ್ ಸಿಕ್ಕಿದೆ, ನೋಡ್ಬೇಕು ಇದಕ್ಕೆ ಒಪ್ಕೋತಾರ, Thanisha ಅವರ ಜೊತೆ ನಡೆಸ್ತಾರ, ಹೇಗಿರುತ್ತೆ ಜೋಡಿ, Thanisha ಅವರ ಜೊತೆ ಆಕ್ಟಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟರೆ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಹೊರಗಡೆ ಬಂದ್ಮೇಲಂತೂ fan following craze next level ಜಾಸ್ತಿ ಆಗಿದೆ. ಇನ್ನಷ್ಟು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ವರ್ತೂರ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ವರ್ತೂರ್ ಅವರು ಇನ್ನಷ್ಟು ಬೆಳಿಬೇಕು, ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು, ಹಳ್ಳಿಕಾರನ್ನ ಉಳಿಸ್ಬೇಕು ಅಂತ ಕೂಡ ಎಲ್ಲರೂ ಮಾತನಾಡ್ಕೋದಿದ್ದಾರೆ.